Guru, welcome back to my YouTube channel Jrv Kannada sports. And ಇದೇ ಥರ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಗುರು. ವಿರಾಟ್ ಕೊಹ್ಲಿ ಅವರು ಹೊಸ ಹೇರ್ ಸ್ಟೈಲನ್ನು ಪಡೆದಿದ್ದಾರೆ. ಇದೇ ನೋಡಿ ವಿರಾಟ್ ಕೊಹ್ಲಿ ಅವರ ಹೇರ್ ಸ್ಟೈಲ್. ಕಳೆದ 2 ತಿಂಗಳ ಕಾಲ ಲ್ಯಾಂಡ್ನಲ್ಲಿ ಉಳಿದಿದ್ದ ಭಾರತ ಹಾಗೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಮಾಜಿ ನಾಯಕ ವಿರಾಟ್ ಕೊಹ್ಲಿ ಇದೀಗ 2024ನ ಇಂಡಿಯನ್ ಪ್ರೀಮಿಯರ್ ಲೀಗ್ ಮೂಲಕ ಸ್ಪರ್ಧಿಸಿದ್ದಾರೆ. ಕ್ರಿಕೆಟ್ ಮರಳುತ್ತಿದ್ದ ಅಂದ ಹಾಗೆ ತಮ್ಮ ಹೊಸ ಹೇರ್ ಸ್ಟೈಲ್ ಮೂಲಕ ಕಿಂಗ್ ಕೊಹ್ಲಿ ತಮ್ಮ ಅಭಿಮಾನಿಗಳ ಗಮನವನ್ನು ಸೆಳೆದಿದ್ದಾರೆ. ಕೊಹ್ಲಿ ತಮ್ಮ ಹೊಸ ಹೇರ್ ಸ್ಟೈಲ್ ಮೂಲಕ ಮೈದಾನದಲ್ಲಿ ಕಾಣಿಸಿಕೊಂಡಿದ್ದಾರೆ ಅಂತ ಹೇಳ್ಬೋದು. ನೀವು ಅಪ್ಪಟ ವಿರಾಟ್ ಕೊಹ್ಲಿ ಅಭಿಮಾನಿಯಾಗಿದ್ದಲ್ಲಿ ಈ ಕೂಡಲೇ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಗುರು. ಹಾಗೆ ಎಲ್ಲರಿಗೂ ಶೇರ್ ಮಾಡಿ, JRV sports ನ್ಯೂಸ್ಗೆ ಎಲ್ಲರೂ ಶೇರ್ ಮಾಡಿ. ಹಾಗೆ thank you for watching my video. Thank you.